ಎಲ್ರಿಗೂ ನಮಸ್ತೆ. ನಾನಿವತ್ತು ಮನೆಯಲ್ಲೇ ಆರೋಗ್ಯಕರ ಬಿಸ್ಕಿಟ್ ಯಾವ ಥರ ಮಾಡೋದು ಅನ್ನೋದನ್ನು ನೋಡೋಣ. ಅದಕ್ಕೆ ಇಲ್ಲಿ ಒಂದು ಬಟ್ಲು ಗೋಧಿ ಹಿಟ್ಟಿದೆ, ಮುಕ್ಕಾಲು ಬಟ್ಲು, ಅದೇ ಬಟ್ಲಲ್ಲಿ ಮುಕ್ಕಾಲು ಬಟ್ಲು ಬೆಲ್ಲ, ಸ್ವಲ್ಪ ಹಾಲು, ಮತ್ತು ಇಲ್ಲಿ ಬೇಕಿಂಗ್ ಸೋಡಾ ಒಂದು ಕಾಲು ಸ್ಪೂನ್ ಇದೆ. ಕಾಲು ಕಾಲು ಸ್ಪೂನಿಗಿಂತ ಸ್ವಲ್ಪ ಜಾಸ್ತಿ ಬೇಕಿಂಗ್ ಪೌಡ್ರ್ ಇದೆ, ಸ್ವಲ್ಪ ಏಲಕ್ಕಿ ಪುಡಿ, ಮತ್ತು ಕಟ್ ಮಾಡಿರೋ ಬಾದಾಮಿ, ತುಪ್ಪ, ಮತ್ತು ಇಲ್ಲಿ coconut powder, dry coconut powder ಇದೆ. ಇವಾಗ ಯಾವ ಥರ ಮಾಡೋದು ಅನ್ನೋದನ್ನು ನೋಡೋಣ. ಇವಾಗ ಮೊದಲಿಗೆ ನಾವು ಬೆಲ್ಲನ ಕರಗಿಸ್ಕೊಂಬಿಡೋಣ. ಹಾಲು ಬೆಲ್ಲ ಸೇರಿಸಿ ಕರಗಿಸ್ಬೋದು, ಅದು ಒಡೆಯುತ್ತೆ ಅಂತ ನಾನು ಸ್ವಲ್ಪ ನೀರನ್ನೇ ಹಾಕ್ಕೊಂಬಿಟ್ಟು ಬೆಲ್ಲನ ಸ್ವಲ್ಪ ನೀರು ಹಾಕಿದ್ದೀನಿ. ಬೆಲ್ಲ ಸ್ವಲ್ಪ ಕರಗಲಿ, ಪಾಕ ಬರೋದು ಬೇಡ, ಚೆನ್ನಾಗಿ ಕುದಿಸೋದು ಏನು ಬೇಡ, ಕುದ್ದು ಸ್ವಲ್ಪ ಕರಗಲಿ ಚೆನ್ನಾಗಿ ಬೆಲ್ಲ. ಬೆಲ್ಲ ಕರಗಿದೆ, ನಮಗೆ ಕರಗಿದ್ರೆ ಸಾಕು, ಅದೇನು ಕುದಿಯೋದು ಬೇಡ ಏನು ಬೇಡ. ಇವಾಗ ಅದನ್ನು ಸೋಸ್ಕೊಂಬಿಡೋಣ. ನಾನು ಇವಾಗ ಕಲಸ ಬಟ್ಲಿಗೆನೇ ಸೋಸಿದ್ದೆ, ಅದು ತಣ್ಣಗಾಗಿದೆ. ಇವಾಗ ಅದಕ್ಕೆ ಗೋಧಿ ಹಿಟ್ಟು ಹಾಕ್ಕೊಂಬಿಡೋಣ. ಗೋಧಿ ಹಿಟ್ಟು ಮತ್ತು ಕೋಕೋನಟ್ ಪುಡಿ, ಡ್ರೈ ಕೋಕೋನಟ್ ಪೌಡ್ರು, ಮತ್ತು ಸ್ವಲ್ಪ ಇದು ಏಲಕ್ಕಿ ಪುಡಿ ಸೇರಿಸೋಣ. ಏಲಕ್ಕಿ ಪುಡಿ, ಬೇಕಿಂಗ್ ಸೋಡಾ ಇದೆ, ಕಾಲು ಸ್ಪೂನಿಗಿಂತ ಕಡಿಮೆ ಇದೆ, ಇದು ಒಂದು ಕಾಲು ಸ್ಪೂನಿಗಿಂತ ಜಾಸ್ತಿ ಇದೆ ಬೇಕಿಂಗ್ ಪೌಡ್ರು ಹಾಕಿದ್ದೀನಿ. ಸ್ವಲ್ಪ ಇವಾಗ ಡ್ರೈ ಫ್ರೂಟ್ಸ್ ಇವಾಗನೇ ಸೇರಿಸ್ಕೊಂಬಿಡೋಣ. ಮತ್ತು ತುಪ್ಪ, ಇದರಿಂದ ಆರು ಸ್ಪೂನ್ ತುಪ್ಪ ಇದೆ. ಮತ್ತು ಸ್ವಲ್ಪ ಹಾಲನ್ನು ಬೇಕಾಗುತ್ತೆ, ನೋಡ್ಕೊಂಡು ಹಾಲು ಹಾಕಕ್ಕೆ ಬರುತ್ತೆ. ಇವಾಗ ಎಲ್ಲನೂ ಹಗುರಾಗಿ ಕಲಿಸ್ಕೊಂಬಿಡೋಣ. ಇದು ನಾದಬಾರ್ದು, ಕ್ಲೀನಾಗಿ ಕಲಿಸ್ಕೊಂಬಿಡೋಣ. ತುಂಬ ನಾದಬಾರ್ದು, ಹಗುರಾಗೇ ಕಲಿಸ್ಕೊಂಬಿಡೋಣ. ನಾನು ಈ ಅದಕ್ಕೇ ಕಲಸಿದ್ದೀನಿ. ಇದನ್ನೇ ನೆನೆಯಕ್ಕೆ ಬಿಡಬೇಕು ಅಂತ ಏನಿಲ್ಲ. ಇವಾಗ ಒಲೆ ಮೇಲೆ ಒಂದು ತವ ಇಟ್ಟಿದ್ದೀನಿ, ಅದಕ್ಕೆ ಇಲ್ಲಿ ಒಂದು ಬಾಣಲೆ ಇಟ್ಬಿಡೋಣ. ಇಟ್ಬಿಟ್ಟು ಅದಕ್ಕೊಂದು ಮೋಲ್ಡ್ ಇಟ್ಟು ಫ್ರೀ ಹಿಟ್ ಆಗೋಕ್ಕೆ ಬಿಟ್ಬಿಡೋಣ. ಮೊದಲೆಲ್ಲ ಇದು ಬಾಣಲೆಗೆ ಮರಳು ಹಾಕ್ಬಿಟ್ಟು ಮರಳ ಮೇಲೆ ಇಡ್ತಾಯಿದ್ವಿ, ಈಗ ಮರಳಿಲ್ವಲ್ಲ, ಹಾಗಾಗಿ ಈ ಥರ ಬಿಸ್ಕೆಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ಪ್ಲೇಟ್ ಮುಚ್ಚಿ ಫ್ರೀ ಹಿಟ್ ಆಗೋಕ್ಕೆ ಬಿಟ್ಬಿಡೋಣ. ತುಪ್ಪದಲ್ಲಿ ಕೈ ಎದ್ಬಿಟ್ಟು ಈ ಥರ ಉಂಡೆ ಮಾಡ್ಕೊಂಡು ನಮಗೆ ಯಾವ ಸೈಜಿಗೆ ಬೇಕೋ ಬಿಸ್ಕೆಟು ಆ ಸೈಜಿಗೆ ಮಾಡ್ಕೊಂಬಿಡೋಣ. ನಾನು ಇಷ್ಟು ತೆಳ್ಳಗೆ ಇಷ್ಟು ತೆಳ್ಳಗೆ ತಟ್ಟಿದ್ದೀನಿ. ಸ್ವಲ್ಪ ಬೆಂದರೆ ಉಬ್ಬುತ್ತದೆ. ಇವಾಗ ಈ ಥರ ಮಾರ್ಕ್ ಮಾಡಿಬಿಟ್ಟು ಒಂದು ಶೇ ಡಿಸೈನ್ ಮಾಡಿಬಿಡೋಣ. ಇದೇ ಥರ ಎಲ್ಲವಕ್ಕೂ ಮಾಡ್ಕೊಂಬಿಡೋಣ. ಇವಾಗ ಎಲ್ಲವನ್ನೂ ರೆಡಿ ಮಾಡ್ಕೊಂಡಿದ್ದೀನಿ. ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ. ಇವಾಗ ನಮಗಿಲ್ಲಿ ಬಾಣಲೆನ ಫ್ರೀ ಹಿಟ್ ಆಗಿದೆ, ಇದರಲ್ಲಿ ಇಟ್ಬಿಡೋಣ. ಇವಾಗ ಬಾಣಲೆನಲ್ಲಿ ಇಟ್ಟಿದ್ದೀನಿ. ಅದಕ್ಕೆ ಒಂದು ಪ್ಲೇಟ್ ಮುಚ್ಚಿಟ್ಟು ಮೇಲೆ ಒಂದು ಬಟ್ಟೆ ಮುಚ್ಚಿ ಮೂವತ್ತು ನಿಮಿಷ ಬೇ ಬೇಯಕ್ಕೆ ಬಿಟ್ಬಿಡೋಣ ಇದನ್ನು. ಇವಾಗ ರೆಡಿಯಾಗಿದೆ ಬಿಸ್ಕೆಟ್ಟು. ನಲವತ್ತೈದರಿಂದ ಐವತ್ತು ನಿಮಿಷ ತನಕ ಇಡಬೇಕಾ ಇಟ್ಟಿದ್ದೆ. ಮರಳೆಲ್ಲ ಇಟ್ಟರೆ, ಮೊದಲೆಲ್ಲ ಮರಳಲ್ಲಿ ಇಟ್ಟು ಮಾಡ್ತಾಯಿದ್ವಿ. ಮೂವತ್ತು ನಿಮಿಷ ಕರೆಕ್ಟಾಗಿ ಬೆಂದು ಬಿಡೋದು. ಮ ಅಂಗನವಾಡಿಗಳಲ್ಲಿ ಬರೋರು, ಮಕ್ಕಳಿಗೆ ಅಂಗಡಿ ಬಿಸ್ಕೆಟ್ ಕೊಡಬೇಡ್ರಿ, ಮನೆಯಲ್ಲೇ ಮಾಡಿಕೊಡ್ರಿ ಅಂತ ಹೇಳ್ಕೊಡೋಕ್ಕೆ ಬರ್ತಾಯಿದ್ರು. ಹಾಗಾಗಿ ಬ ತುಂಬ ಜನ ಮನೆಯಲ್ಲೇ ಮಾಡ್ಕೊತಾ ಇದ್ದರು. ತುಂಬ ಚೆನ್ನಾಗಿ ಬರ್ತವೆ, ಅಷ್ಟು ಟೇಸ್ಟು ಇರುತ್ತೆ. ಮನೆಯಲ್ಲಿ ಮಾಡಿದ್ದೀವಿ ಅನ್ನೋ ಒಂದು ಖುಷಿಯೂ ಇರುತ್ತೆ. ತುಂಬ ಅದ್ಭುತ ಟೇಸ್ಟು. ನಾವು ಡ್ರೈ ಫ್ರೂಟ್ಸು ಮತ್ತು ಕೊಕೊನಟ್ ಪೌಡ್ ಪೌಡ್ರು ಇಷ್ಟೇ ಪ್ರಮಾಣ ಅಂತೇನಿಲ್ಲ, ಬೆಲ್ಲನೂ ಕರೆಕ್ಟಾಗಿದೆ. ಒಂದು ಬಟ್ಲು ಹಿಟ್ಟಿಗೆ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ, ಮುಕ್ಕಾಲಿಗಿಂತ ಕಡಿಮೆ, ಮುಕ್ಕಾಲು ಟೇಸ್ಟ್ ಇಷ್ಟಪಡೋರು ಬೆಲ್ಲ ಹಾಕ್ಕೋಬೋದು. ಹಂಗಾಗಿ ತುಂಬ ಚೆನ್ನಾಗಿ ಬಂದಿದೆ ಬಿಸ್ಕೆಟು. ಇಪ್ಪತ್ತು ಇಪ್ಪತ್ತೈದು ನಿಮಿಷ ನೆನ್ ಬೆಂದ ಮೇಲೆ ಮತ್ತು ಟರ್ನ್ ಮಾಡಿ ಇಟ್ಟಿದ್ದೆ. ಇದೆ ಈ ಥರ ತುಂಬ ಚೆನ್ನಾಗಿ ಬೆಂದಿದೆ. ಟರ್ನ್ ಮಾಡಿ ಇಡಬೇಕು, ಹಾಗಾದರೆ ತುಂಬ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.